ಇದೇನು ಕುರಿ ಹಾಲು ಹಿಂಡುದೇನು ಹೆಂಗ್ರಿ?
ಹಾಂ, ಹಾಲು ಉಂಡುದು ನೋಡ್ರಿ.
ಹಾಂ.
ಈಗ ಮಳೆ ಐತಲ್ರಿ, ಕಡಿಮೆ ಇರ್ತಾವ್ರಿ.
ಹಾಂ ಹಾಂ.
ಆರ ಮುಂದೆ ಬ್ಯಾಸ್ಗೆ ಸ್ವಲ್ಪ ಹೆಚ್ಚಿಗೆ ಹಾಕಾರ ಹಾಲು.
ಬ್ಯಾಸ್ಗ್ಯಾಗ ಹಾಲು ಜಾಸ್ತಿ ಇರ್ತಾವನ್ರಿ?
ಹಾಂ, ಬ್ಯಾಸ್ಗೆ ಹಾಲು ಚಲೋ ಇರ್ತಾವ್ರಿ. ಅವು ಹಾಕಲ.
ಅದು ಮಜ್ಜಿಗೆ ಅದು ಮಾಡ್ತೀರಲ್ರಿ?
ಮಜ್ಜಿಗೆ ಬ್ಯಾಸ್ಗ್ಯಾಗ ಮಾಡ್ತಾವ್ರಿ, ಈಗ ಮಾಡೋಲ್ರಿ.
ಹಾಂ.
ಈಗ ಮಾಡೋದಿಲ್ಲ ರೀ. ಈಗ ಮಳೆಗಾಲಕ್ಕೆ ಮರಿಗಳು ಭಾಳ ಅದಾವಲ್ರಿ, ಅದಕ್ಕೆ ಹಾಲು ಜಾಸ್ತಿ ಕೊಡೋದಿಲ್ಲ ರೀ ಅವು.
ಬ್ಯಾಸ್ಗ್ಯಾಗ ಮಾಡ್ತೀರಿ. ಹ್ಞೂ. ಬೆಣ್ಣೆದು ಮಾರ್ತೀರಿ ಹೆಂಗ್ರಿ?
ಏ, ಬೆಣ್ಣೆ ಮಾಡೋದಿಲ್ಲ, ಮಾರೋದಿಲ್ಲ ರೀ.
ಮೊದ್ಲು ಮಾರ್ತಿದ್ರಲ್ರಿ ಕುರುಬ್ರ?
ಮೊದಲು ಮಾರ್ತಾರೆ, ಈಗ ಬಿಟ್ಟಾರ ಎಲ್ಲ. ಈಗ ಈ ಚೊಕ್ ಬರೀ ಮರಿಗಳಿಗೆ ಮೇಯ್ಸೋದು, ಮರಿಗಳು ಮಾರೋದು ಮಾಡ್ತಾರೆ ಈಗ.
ಹ್ಞೂ. ಒಟ್ಟ ಮರಿನ ಮೇಯ್ಸುದ್ರು ಒಟ್ಟ?
ಹಾಂ, ಮರಿ ಮೇಯ್ಸೋದು ರೀ. ಇದು ಇದು ಕುರಿ ಹಾಲು ಮಾರೋದಿಲ್ಲ ರೀ ಯಾರು.
ಕುರಿ ಹಾಲ ಮಾರಬಾರ್ದಂತಲ್ರಿ? ಯಾರು ಒಬ್ರು ಮಾರಂಗಿಲ್ಲ ಅಂತಾರ್ರಿ, ಅದು ಹೆಂಗ್ರಿ?
ಒಟ್ಟ ಮಾರೋಂಗಿಲ್ಲ ರೀ. ಹಂಗೆ ಹಿಂಡು ಹಿಂಡು ಕೊಡ್ತಾರೆ ಖರೆ, ಒಟ್ಟ ಮಾರೋದಿಲ್ಲ ರೀ.
ಹಾಂ. ಒಟ್ಟು ಯಾರ ಬೇಡಾಕ್ ಬಂದ್ರೆ ಕೊಡ್ತೀರಿ ಸ್ವಲ್ಪ?
ಹಾಂ, ಬೇಡ್ಯಾಕ ಬಂದ್ರೆ ಹಿಂಡು ಕೊಡ್ತೇವಲ್ಲ ರೀ.
ಹ್ಞೂ.
ಹಾಲು ಪಾಲು ಯಾರು ಕೇಳ್ರಿ ಚಾಕ ಹಿಂಡಿ ಕೊಡ್ತೇವೆ ರೀ.
ಕುರಿ ಹಾಲು ಯಾಕೆ ಮಾರಂಗಿಲ್ಲ ಅಂತೀರಿ?
ಅದು ಕುರುಬರು ದೋಸೆ ಐತಿ ರೀ.
ಹಾಂ.
ಹ್ಞೂ, ಕುರಿ ಹಾಲು ಕೊಟ್ರೆ.
ಬಡ್ಡಿ ಪದ್ಧತಿ ಐತ್ರಿ ಅದು ಯಾರು.
ಪದ್ಧತಿ ಐತ್ರಿ?
ಹಾಂ, ಬಡ್ಡಿಂದ ಪದ್ಧತಿ ಐತಿ ರೀ.
ಹ್ಞೂ ಹ್ಞೂ.
ಕುರಿ ಹಾಲು ಮಾರಿದ್ರೆ ಕುರುಬರು ದೋಸೆ ಐತಿ ರೀ ಅದು.
ದೋಸೆ ಐತಂತೀರಿ?
ಹಾಂ, ಅದಕ್ಕೆ ಕುರಿ ಹಾಲು ಮಾರೋದಿಲ್ಲ ರೀ.
ಹಾಂ ಹಾಂ. ಅದಲ್ಲಪ್ಪಿ, ನಿಂಗೆ ಸಾಲಿಗೆ ಹೋಗ್ಬೇಕು ಅನ್ಸ್ಲಿಲ್ಲ?
ಸಾಲಿಗೆ ಹೋಗಿ ಅನಸಲಿಲ್ಲ ರೀ ಅವಾಗ.
ಹ್ಞೂ, ಅವಾಗ ಅನ್ಸ್ಲಿಲ್ಲ, ಈಗ ಅನ್ಸಾಕತೈತಿ ಒಟ್ಟು.
ಕಳ್ಸಿದ್ರಿ, 4 ದಿನ ಹೋಗಿನ್ರಿ.
ಹಾಂ.
4 ದಿನದ ಮ್ಯಾಲ ಹೊಳ್ಳಿ ಬಂದ್ಬಿಟ್ಟಿನ್ರಿ.
ನಾಲ್ಕೈದು ದಿನ ಹೋದಿ ಕರೆಕ್ಟಾಗಿ?
4 ದಿನ ಹೋಗಿ ಹೊಳ್ಳಿ ಬಂದ್ಬಿಟ್ಟಿನ್ರಿ ಮತ್ತೆ.
ಹ್ಞೂ. ಮತ್ತು ಈಗ ಗೌರ್ಮೆಂಟ್ ನೌಕರಿ ಅದು ಮಂದಿ ಮಾಡಾಕತ್ತಾರ, ನಾವು ಸ್ವಲ್ಪ ಮಾಡ್ಬೇಕು ಏನು ಅನ್ಸಂಗಿಲ್ಲ?
ಏ ಹಂಗೆ ಅನ್ಸುದಿಲ್ಲ ರೀ ನಮ್ಗೆ. ಈಗೆಲ್ಲ ಕುರಿಯಾಗ ರೂಢ ಆಗ್ಬಿಟ್ಟೈತಲ್ರಿ.
ರೂಢ ಆಗ್ಬಿಟ್ಟೈತಿ.
ಈಗ ಕುರಿಯಾಗ ಇರೋಂಗೆ ಆಗ್ಬಿಟ್ಟೈತ್ರಿ ಈಗ.
ಹಾಂ.
ಅವಾಗ ಕಳ್ಸಿದ್ರಿ, ಹೋಗ್ಲಿಲ್ರಿ ಅವಾಗ ಸಾಲಿಗೆ, ಓಡಿ ಬಂದ್ಬಿಟ್ಟಿನ್ರಿ ಹೊಳ್ಳಿ.
ಯಾಕೆ ಓಡಿ ಬಂದಿ?
ಸಾಲ್ಯಾಗ ಅವಾಗ ಹೋಗೋದು ಅನಿಸ್ಲಿಲ್ಲ ರೀ ಅವಾಗ, ಹೊಳ್ಳಿ ಓಡಿ ಬಂದ್ಬಿಟ್ಟಿನ್ರಿ.
ಹಾಂ. ಇದು ಚಲೋ ಅನ್ಸತ್ತನ?
ಈಗ ಅನಿಸ್ತೈತ್ರಿ ಹೋಗುವಂಗ.
ಈಗ ಹೋಗಂಗ ಅನ್ಸೈತಿ ಒಟ್ಟು.
ಈಗ ಅಲ್ಲಿ ಕಳ್ಸ್ಬೇಕಲ್ರಿ ಈಗ.
ಈಗ ಅವ್ರು ತೊಗೋಬೇಕಲ್ರಿ?
ಹಾಂ, ತಗೊಂಗಿಲ್ಲ.
ಹ್ಞೂ.
ತೊಗೊಂತಾರ, ಇವ್ರು ಬಿಡ್ಬೇಕಲ್ಲ. ಏನು ಹೊಕ್ಕಿ ಹೋದ್ರ ಕಳ್ಸಿದ್ರ?
ಹಾಂ ಹಾಂ. ಏ ಈಗ ಹೋದ್ರು ಈಗ ಇಲ್ಲಿ ಕುರಿ ಕಾಯ್ಬೇಕಲ್ರಿ ಇವ್ನು.
ಕುರಿ ಕಾಯ್ಬೇಕ್ರಿ.
ಮತ್ತು ಈಗ ಈಗ ನಮ್ಮ ಅಣ್ಣ ತಮ್ಮ ಇಬ್ರು ಕಾಯ್ತೀವ್ರಿ ಕುರಿ.
ಹ್ಞೂ.
ಈಗ ನಾವು ಅದು ಅಂದ್ರೆ ಮತ್ತೆ ಆಳು ಇಟ್ಕೋಬೇಕಾಕತ್ರಿ.
ಆಳ್ ಇಟ್ಕೋಬೇಕು, ಆಳ್ ಭಾಳ ದುಬಾರಿ.
ಹ್ಞೂ. ಆಳ ಒಂದು ಹಿಂಗೆ ಜೋಡಿ ಮೇಲೆ ಬಂದ್ರ ಅಂದ್ರೆ 1.5 ಲಕ್ಷ 2 ಲಕ್ಷ ಅದಾವ್ರಿ ಅವ್ರು.
ಹಾಂ.
ಒಬ್ಬೊಬ್ಬರಿಗೆ ಒಂದೊಂದು ಲಕ್ಷ ಕೊಡ್ಬೇಕು ರೀ.
ಒಂದೊಂದು ಲಕ್ಷ?
ಒಂದೊಂದು ಲಕ್ಷ ರೀ ಅವ್ರು.
ಅದು ಸಣ್ಣ ಹುಡುಗರಿಗೆ, ದೊಡ್ಡವ್ರಿಗೆ ಮತ್ತೆ ಜಾಸ್ತಿ ಅಂತಲ್ಲ?
ಏ ದೊಡ್ಡವ್ರಿಗೆ ಜಾಸ್ತಿ, ಸಣ್ಣವ್ರಿಗೆ ಮತ್ತೆ ಕಡಿಮೆ ರೀ.
ಹ್ಞೂ.
ಹಿಂಗಾಗಿ ಬಿಟ್ಟೈತ್ರಿ ಎಲ್ಲ. ಈಗ ಇವ್ರಿಗೆ ಆಳು ಹುಡ್ಕ್ಯಾಡತ್ತಾರ ರೀ ಇವ್ರು.
ಹಾಂ ಹಾಂ.
ಆಳ ಸಿಗವಲ್ರಿ ಅವ್ರಿಗೆ.
ಸಿಗೋಲ್ಲ ಇವ.
ಹ್ಞೂ, ಈಗ ಕುರಿ ಭಾಳ ಆಗಿಬಿಟ್ಟಾವ್ರಿ ಇವ್ರಿಗೆ, ಕಂಟ್ರೋಲ್ ಆಗವಲ್ರಿ, ಹೊಲ ಪಲ ಹಾಕ್ಬಿಡ್ತಾರೆ.
ಹ್ಞೂ ಹ್ಞೂ. ಬಿಳ್ಯಾಗ ಒಟ್ಟು ಹೊಕ್ಕವ.
ಹಿಂಗೆ ಬೆಳೆ ಹೋಗುದು ಮತ್ತು ರೈತರ ಕೈಲಿ ಬೆಸ್ಗೋದು ಆಗ್ಬಿಟ್ಟೈತ್ರಿ.
ಒಟ್ಟು ಬಸ್ಗಳು ಸುಮ್ಮನೆ.
ಏ ಬೇಸ್ಕೋದು.
ಹೊಳ್ಳಿ ಏನು ಮಾತಾಡಂಗಿಲ್ಲ ಅವ್ರಿಗೆ.
ಏ ಹೊಳ್ಳಿ ಮತ್ತು ಊರು ಬಿಟ್ಟು ಊರು ಬಂದಿರ್ತೀವಿ ರೀ, ನಾವು ಮಾತಾಡಕ್ಕೆ ಹೆಂಗೆ ಬರ್ತೈತೆ ರೀ?
ಹೌದು.
ಮತ್ತು ಹಿಂದಾಡೆ ಬ ಹೊಳ್ಳಿ ಮಾತಾಡೋಣ, ಅದಕ್ಕೆ ಮೈ ಮ್ಯಾಲೆ ಬರ್ತಾರೆ ರೀ.
ಹ್ಞೂ ಹ್ಞೂ.
ಹಿಂಗಾಗಿ ಮಾತಾಡಂಗಿಲ್ಲ ರೀ.
ನಿಂಗೆ ಬಡ್ದಾರ ಗಿಡದಾರ ಏನಿಲ್ಲ ಯಾವಾಗಾರ?
ಬಡ್ದಾರ.
ಭಾಳ ಸಲ ಬಡ್ದಾರ?
ಒಂದು ಏಳೆಂಟು ಸಲ ಬಡ್ದಾರ.
ಹಾಂ.
ಹಾಂ, ಭಾಳ ಬಡಿತಾರೆ.
ಸುಮ್ಮ ಬಡ್ಸ್ಕೊಳ್ಳೋದು ಬರೋದು.
ಹ್ಞೂ, ಮತ್ತೇನು ಮಾಡಕ್ಕೆ ಬರಲ್ಲ ರೀ.
ಅಣ್ಣ ಅಪ್ಪ ಅಂದ್ ಬಾಳೆ ಮಾಡೋದು.
ಇಲ್ಲ ಇಲ್ರಿ ಅಂತೇಳಿ ಬಂದು ಬಿಡುದ್ರಿ.
ಹಾಂ.
ಹಿಂಗಾಗಿ ಲುಕ್ಸಾನ ಮಾಡಂಗಿಲ್ಲ ರೀ. ಮತ್ತು ಲುಕ್ಸಾನ್ ಮಾಡ್ರಿ ಅವರು. ಈಗ ಲುಕ್ಸಾನ್ ಬಿಡ್ರಿ, ಬೀಳ್ದ ಮೇಯ್ಸ್ ಕೊಡಂಗಿಲ್ಲ ನೋಡ್ರಿ. ಅವ್ರ ದನದಾರ್ದ ಅವ್ರದ ಭಾಳ ಕಟ್ರಿ.
ಭಾಳ ಕಾಟ.
ಅವ್ರದ ಭಾಳ ಕಟ್ರಿ ನಮಗೆ.
ಹಾಂ.
ಅವ್ರು ಒಟ್ಟ ಬಡಿದು ಹೊಡಿದು ಕುರಿ ಬಡಿತಾರ್ರಿ.
ಹ್ಞೂ.
ಬಡ್ಗಿ ತೊಗೊಂಬಂದು ಕುರಿ ಸತ್ಯ ಬಡ್ದು ಬರ್ತಾರ್ರಿ. ಹಿಂಗೆ ಮಾಡಿಬಿಡ್ತಾರೆ.
ಹಾಂ, ಕುರಿಗೆ ಹೊಡಿತಾರ?
ಕುರಿಗೆ ಹೊಡಿತಾರ್ರಿ.
ಅಬ್ಬಬ್ಬಬ್ಬ.
ಹಿಂಗಾಗಿ ಮತ್ತು ಕುರಿ ಹೊಡಿದು ಮನುಷ್ಯರ್ನ ಹೊಡಿದು ಮಾಡತ್ತಾರ್ರಿ.
ನೀವು ಪೊಲೀಸ್ ಕಂಪ್ಲೇಂಟ್ ಅಂತ ಕೊಡಂಗಿಲ್ಲ?
ಏನು ಕಂಪ್ಲೀಟ್ ಕೊಡಿದ್ರು ಅಟ್ಟಕ್ಕೆ ಅವ್ರಿಗೆ.
ಹ್ಞೂ.
ಹಾಂ, ಅವರು ಪೊಲೀಸ್ದ್ರ ಏನು ಹಂಗೆ ಇದನ್ನ ಮಾಡಂಗಿಲ್ಲ ಬಿಡ್ರಿ ಈಗ ಅವರು.
ಅವ್ರ ಕಡೆ ಆಗ್ಬಿಡ್ತಾರೆ ಒಟ್ಟ.
ಅವ್ರ ಕಡೆನ ಆಗ್ಬಿಡ್ತಾರ ಅವರು.
ಯಾಕಂದ್ರೆ ನೀವು ದೇಶ ಬಿಟ್ಟು ಬಂದಿರ್ತೀರಿ.
ದೇಶ ಬಿಟ್ಟು ಬಂದಿರ್ತೇವಲ್ರಿ ನಾವು.
ಹಾಂ, ನೀವು ಕುರಿಯ ಹೋಗಿ ದಿನ?
ಹ್ಞೂ, ದಿನ ಕುರಿಯಾಗ್ರಿ.
ದಿನ ಅಡ್ಡಾಡ್ಕೊಂಡು ಕುರಿಯ ಹೋಗೋದು?
ದಿನ ಯಾವಾರಟ ಬ್ಯಾಸ್ರದಾಗ ನಾ ವಜ್ಜೆ ಕಿಡ್ದು ನಮ್ಮ ಅವ್ವಾರ ಹೋಕ್ಕಾರ.
ಹಾಂ ಹಾಂ ಹಾಂ.
ಹಿಂಗಾಗಿ ಇಲ್ಲಿ ಕುರಿಯಾಗ.
ಕುರಿಕಾಯಿ ವಯಸ್ಸಲ್ಲಲ್ಲೋ ನಿಂದ?
ಕುರಿಕಾಯಿ ವಯಸ್ಸಲ್ಲ ಅಂದ್ರೆ ಮತ್ತೆ ವಯಸ್ಸಾಗ ಕಾಯ್ದಲ್ರಿ.
ಹಾಂ.
ಈಗ ಮತ್ತು ನಮ್ಮ ಅವ್ವಾರ ವಜ್ಜಕ್ಕೆ ಇರ್ತಾರೆ, ಅವರು ಇಟ್ಟಂತ ಹೋಗ್ಬೇಕ್ರಿ ಕುರಿಗೆ.
ಹ್ಞೂ ಹ್ಞೂ ಹ್ಞೂ.
ಹಿಂಗಾಗಿ ನಾವು ನಮ್ಮ ಅಣ್ಣ ತಮ್ಮ ಇಬ್ಬರು ಹೋಗ್ಕೊಡ್ರಿ.
ಒಟ್ಟು ಸಣ್ಣ ವಯಸ್ಸಿನಾಗ ಜವಾಬ್ದಾರಿ ತೊಗೊಂಬಿಟ್ಟು ಮೈ ಮ್ಯಾಗ.
ಚರಿಗೆ ಹಿಡಿದ್ರೆ ಕುರಿ ನಿಂದ್ರುದಿಲ್ಲ ಅದ.
ಈಗ ಹಾಲು ಹಿಂಡಿದ್ರೆ ಉಣ್ಣಾಕೇನ್ರಿ ಅದು?
ಉಣ್ಣಾಕ ನಾಯಿ ಕುನಿಗಳಿಗೆ ರೀ.
ಹಾಂ, ನಾಯ್ಕುನಿಗೆ ಅದು.
ನಾಯಿ ಕುನಿಗೆ ಹುಡುಗರಿಗೆ.
ಒಟ್ಟು ನಾಯ್ಕುನಿಗೆ ಅದು ಚಲೋ ಚಲೋ ಹಾಕ್ತೀರಿ ಹಾಲು ಪಲ?
ಏ ಹಾಲು ಹಾಲು ಇದ್ರೆ ರೀ ಊಟ ಅವ.
ಹಾಂ
ಹಾಂ, ಅನ್ನ ಸಾರ ಊಟ ತಿನ್ನೋದಿಲ್ಲ ರೀ ಅವ.
ಹಾಂ
ಒಟ್ಟು ಹಾಲು ಇದ್ರೆ, ಹಾಲು ಕಡಿಮೆ ಅದು ಅಂದ್ರೆ ಬೆಲ್ಲ ಹಾಕ್ತೀವಿ ಅವಾಗ, ಬೆಲ್ಲ ಬೆಳಿತಾರೆ ಅವು.
ಹಾಂ ಹಾಂ. ಅನ್ನ ಸಾರ ಪರ ಏನಿಲ್ಲ ರೀ, ಹಾಲು ರೊಟ್ಟಿ ಹಾಕೋದೇನ್ರಿ?
ಒಟ್ಟು ಅನ್ನ ಖಾರದ ಮ್ಯಾಲೆ ಖಾರ ಪುಡಿ ಉರಿಸ್ರ ನೋಡೋದನ್ನ ಇಲ್ರಿ.
ಖಾರ ತಿನ್ನೋದಿಲ್ರಿ ಅವು.
ಹಾಂ
ಕುಳ್ಳ 3 ದಿನ ಉಪವಾಸ ಇರ್ತಾರ, ತಿನ್ನೋದಿಲ್ಲ ರೀ ಅವು.
ಹಾಂ ಹಾಂ.
ಒಟ್ಟು ತಿನ್ನೋದಿಲ್ಲ ರೀ.
ಹಾಲ ರೊಟ್ಟಿ ಹಾಕ್ತೀರಿ ಹೆಂಗ್ರಿ ನುಚ್ಚ್ರಿ?
ಇಲ್ಲ, ಈ ನುಚ್ಚು ಹಾಕ್ತೇವೆ, ಅನ್ನ ಹಾಕ್ತೇವೆ.
ಏ ಈಗ ನುಚ್ಚ ಮೊದಲಿನ ಬಡ್ಡಿ ಹಿರಿಯರ್ ಇಲ್ರಿ.
ಹಾಂ.
ಮೊದಲಿನ ಹಿರಿಯ ಅವಾಗ ಬರೇ ನುಚ್ಚರ ಅವಾಗ.
ಈಗ ನಾವು ಏನು ಮಾಡ್ಕೋತೇವಲ್ಲ ರೀ, ಅದ ಹಾಕ್ತೇವೆ ರೀ ಅವಕ್ಕೂ.
ಈಗಿನ ಈಗ ಬರೀ ಅನ್ನ ಉಂಡು ಉಂಡು ಮೈಯಾಗ ಏನು ತಾಕತ್ ಉಳಿಯಂಗಿಲ್ರಿ ನಮ್ಮ ಕಡೆ.
ಹೌದು ಹೌದು ಬಿಡ್ರಿ.
ಅವು ಮೊದಲಿನ ಹಿರಿಯರ್ ಏನು ನುಚ್ಚ ಏನು ಉಣ್ತಿರಲ್ರಿ, ಅವ್ರು ಫುಲ್ ಗಟ್ಟಿ ಅದಾರ್ರಿ ಅವ್ರ ಮಳೆಗಾಲದಾಗತ್ತು.
ಹಾಂ. ಏ ಅವ್ರು ದೊಡ್ಡ ಗಟ್ಟಿ ಬಿಡೋರು.
ಹ್ಞೂ, ಗಟ್ಟಿ ಭಾಳ ಅದಾರ.
ಅವ್ರು ಫುಲ್ ಗಟ್ಟಿ ರೀ ಮೊದಲಿನ ಹಿರಿಯರ.
ನೀವು ಗಟ್ಟಿ ಅನ್ನೋದಲ್ರಿ ಮತ್ತೆ ಇಂಥ ಮಳಿ ಗಾಳ್ಯಾಗ ಜೀವನ ಮಾಡ್ತೀರಿ ಅಂದ್ಮ್ಯಾಗ.
ಏನಾದರೂ ಅವಾಗಿನಂಗಿಲ್ರಿ ಈಗ.
ಹ್ಞೂ
ಅವಾಗ ನಂಗೆ ಹೈಬ್ರಿಡ್ ಕಾಲ ಅಂತಿ.
ಹಾಂ.
ಹಾಂ, ಈಗೆಲ್ಲ ಸೋಕಿ ಬಂದಾವ್ರಿ ಈಗ.
ಎಲ್ಲ ಶೋಕಿ.
ಹಕ್ಕಿ.
ಸೋಕಿ ಬಂದಾವ್ರಿ ಈಗೆಲ್ಲ.
ನೀನು ಕೀಪ್ಯಾಡ್ ಫೋನ್ ಮ್ಯಾಗ ಅಂದ್ಮ್ಯಾಗ ನಿಂದು ಮೆಚ್ಚಬೇಕು ಮತ್ತೆ.
ಏ ತಗೋಬೇಕಾಗೈತ್ರಿ ಈಗ.
ತಗೋಬೇಕಾಗೈತೆ.
ನಾವು ತಗೊಳವ್ರಿ ಈಗ.
ನಿಂದೆ ಯಾವಾಗ ಮದುವೆ?
ಹಾಂ, ಏ ಈಗ ಈಗಲ್ರಿಪ್ಪ, ಸಣ್ಣ ವಯಸ್ಸು ಐತ್ರಿ ಇನ್ನು.
ಯಾ ಸಣ್ಣ ವಯಸ್ಸಾಗ ಮಾಡ್ತಾರಂತ ನಿಮ್ಮಲ್ಲಿ.
ಏ ಅటు ಸಣ್ಣ ವಯಸ್ಸು ಅಂದ್ರೆ ಒಂದು 20.
ಪ್ಯಾಂಟ್ ಗಿಂಟ್ ಹಾಕೋಲ್ಲ ಲಪಾಟಿ ಮ್ಯಾಗ.
ಪ್ಯಾಂಟ ಊರಿಗೆ ಹೊಂಟ್ರೆ, ಊರಿಗೆ ಹೊಂಟ್ರ
ಊರಿಗೆ ಹೊಂಟ್ರೆ ಆರಾಮ್.
ಪ್ಯಾಂಟ್ ಹಾಕಿ ಹೋಗ್ಬಿಡ್ತಾರೆ.
ಅಂಗಿ ಪ್ಯಾಂಟ ಹೋಗಿ ಹೋಗ್ಬಿಡುದ್ರಿ.
ಹಾಂ. ಹ್ಞೂ ಹ್ಞೂ.
ಇಲ್ಲಿ ಹೋಗಿ ಕುರಿಯಾಗ ಲಪ್ಪಾಟಿ ರೀ ಅಂದ್ರೆ ಪ್ಯಾಂಟ ಕುರಿಯಾಗ ಹಾಕೋಂಗಿಲ್ರಿ ನಾವು.
ಇದು ಲಪಾಟಿ ಮ್ಯಾಗ. ಹಾಂ.
ಅವೇನು ಕುರಿ
ಹಾಕೋತಾರ ಒಬ್ಬೊಬ್ರ, ಆದ್ರೆ ನಾವು
ಹ್ಞೂ
ಹಾಕೋತಾರಲ್ರಿ.
ಹಾಕೊಲ್ರಿ.
ನಾವು ಕುರಿ ಮೇಸುತ್ತ ಇವ ಲುಂಗಿನ ಚಲೋ ರೀ ನಮ್ಗೆ.
ಹ್ಞೂ. ಒಟ್ಟು ನಮ್ಮ ಸಂಸ್ಕೃತಿ ಪಾಲಿಸ್ಬೇಕಂತೀರಿ ನೀವು.
ಹಾಂ, ನಾವು
ಹ್ಞೂ.
ಹ್ಞೂ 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 ಹ್ಞೂ.
ಕುರಿಯಾಗಿದ್ರೆ ಲುಂಗಿನ ಚಲೋ ರೀ ನಮ್ಗೆ. ಊರಿಗೆ ಹಿಂಗೆ ಎಲ್ಲಾರು ಊರಾಗ ಹೊಂಟ್ರ.
ಇದೇ ಲಾಸ್ಟ್ ಜನ್ರೇಷನ್ ರೀ ನಿಮ್ದು. ಇನ್ನು ಮುಂದೆಲ್ಲ ಪ್ಯಾಂಟ್ ಹಾಕೊಂಬಂದು ಬರ್ತೈತೆ ರೀ, ಹೌದಿಲ್ಲ ರೀ?
ಹಾಂ,
ಹಾಂ, ಬರತ್ರಿ. ಹಾಂ.
ಹಾಂ
ಎಲ್ಲ ಈಗ ಪ್ಯಾಂಟ ಅನ್ನತ್ತಾರ ಬರೀ ಪ್ಯಾಂಟ ರೀ.
ಹಾಂ. ಈಗ ಒಂದು ದಿವ್ಸ ತರ್ಬಿದ್ರೆ ಹೊಳ್ಳಿ ಹೊಳ್ಳಿ ತರಬಂಗಿಲ್ಲ ಅಲ್ಲಿ.
ಏ ನಿಲ್ಲುದಿಲ್ರ
ಇಲ್ರಿ, ಬಿಸಿಲಿದ್ರೆ ಇದ್ರಾಗ ಬಂದು ಮುಕ್ಕೋತಾವ್ರಿ.
ಹಾಂ
ಮಳೆ ಆದ್ರೆ ವಾಸನೆ ಬರತ್ರಿ ಅವಾಗ.
ಮಳಿ ಆದ್ರಿ.
ಹಾಂ ಹಾಂ.
ಮಳೆ ಆದ್ರೆ ಬುಟ್ಟ ಮಕ್ಕೊಲ್ರಿ.
ಏಕ್ ಸ್ವಲ್ಪ ಇದ್ರ ಮಳೆ ತರಿಬ್ರ ಕಾಲು ನೋವು ಬಿಡ್ತಾವ್ರಿ.
ಕಾಲು ಬ್ಯಾನ್ ಆಗ್ತಾವನ್ರಿ,
ಕಾಲು ಕುಂಟ್ತಾವ್ರಿ ಅಂತ. ಹಾಂ
ಕಾಲು.
ಹಸಿ ಹಿಡಿತಾವನ್ರಿ ಕಾಲ?
ಹಾಂ,
ಹಾಂ, ಸಿಡ್ತಾವ್ರಿ.
ಹ್ಞೂ.
ನಡಕ
ಗಡ್ಡಕ್ಕವ.
ಹಾಂ, ನಡಕ ಕಾಲ ಎರಡು ಕಾಲು ನಡಕ ಸೆಲ್ತ್ ಬರ್ತದೆ.
ಎರಡು ಹೊಟ್ಟೆ ನಡಕ್ರಿ ಕಾಲ ರಸಿಗೆ ಹೊಡಿತಾರ
ರಸಿಗೆ ಅವಕ್ಕೇನು ಔಷಧಿ ಮಾಡ್ತೀರಿ?
ಅವಕ್ಕೆ ಇಂಜೆಕ್ಷನ್ ಮಾಡ್ತಾರೆ, ಪೆನಿಶೆಲ್ಲ ಅವು ಇವು
ಅವಕ್ಕ.
ಹಾಂ.
ಪೆನ್ಸಿಲ್ ಇಂಜೆಕ್ಷನ.
ಮಾಡ್ತಾರೆ, ಗುಳ್ಗೆ ಇಂಜೆಕ್ಷನ, ಎಣ್ಣೆ.
ಪೆನ್ಸಿಲ ಎಲೆ ಐತಿ ಮಿಷಿನ.
ಹಾಂ,
ಹಾಂ, ಎಲ್ಲ ಇವ.
ಹ್ಞೂ.
ಎಲ್ಲಿ ಇಟ್ಟರೆ ಇಂಜೆಕ್ಷನ್ ಮಾಡ್ತಾರೆ. ಈಗ ಮೊದಲಿನ ಗತಿ ಹಾಲು ಇಲ್ರಿ, ಕುರಿ ಕಡಿಮೆ ಆಗ್ಯಾವ ಹಾಲೆಲ್ಲ.
ಯಾಕೆ ಅನ್ನೋದ್ರಿ?
ಈಗ ಮೇವ್ಗಾಲೆಲ್ಲ ಎಣ್ಣೆ ಪನ್ನಿ ಹೊಡ್ಯಾತಾರಲ್ರಿ ಹೊಲಗಳಿಗೆ,
ಈಗ ಈಗ
ಆ ಬಾಬು
ಅದಕ್ಕೆ ಹಾಲು ಕಡಿಮೆ.
ಎಣ್ಣೆ ಎಲ್ಲ ಎಣ್ಣೆ ಹೊಡಿತಾರಲ್ರಿ, ಗೊತ್ತಾಗಂಗಿಲ್ಲ ಬಿಡಂಗಿಲ್ಲ.
ಸುಮ್ಮನೆ ಇಸ್ಕೊಂಡು ಹೋಗಿರ್ತೀರಿ ನೀವು.
ಹ್ಞೂ.
ಮೆಸ್ವ ಬಿಡ್ತಾರ, ಅವೆಲ್ಲ ಜಳ ಆಗ್ಬಿಡ್ತಾರ ಕುರಿ.
ಹಾಂ ಹಾಂ.
ಅವು ಎಣ್ಣೆ ಹೊಡೆದು ಹೊಲ ತಿಂದಂದ್ರೆ ಒಂದು
ಜಳ ಆಗಿ.
ಹ್ಞೂ ಹ್ಞೂ ಹ್ಞೂ.
12 ರೂಪಾಯಿ ಕೊಡ್ತಾವೆ ರೀ ಕುರಿ. ಅದಕ್ಕೆ ಹಂಗೆಲ್ಲ.
ಈಗ ಒಬ್ಬರು ಅಂತಿರ್ತಾರೆ ತಿನ್ನಾಕ ಹಾಲಿಲ್ಲ ಅಂತಿರ್ತಾರೆ ರೀ,
ಹಾಂ ಹಾಂ.
ಹಾಂ ಹಾಂ ಹಾಂ
ಹೌದಿಲ್ರಿ?
ಈಗ ಮರಿಗಳು ಹಾಲು ಈಗ ಇನ್ನು ಬ್ಯಾಸ್ಗೆ ಸುತ್ತ ನೋಡ್ರಿ ಏನೋ ಅಟ್.
ಹಾಂ, ಬ್ಯಾಸ್ಯಾಗ ಇರ್ತಾವ್ರಿ ಜಾಸ್ತಿ.
ಹಾಂ, ಬೇಸ್ಗೆ ಸ್ವಲ್ಪ ಇರ್ತಾವ್ರಿ.
ಬ್ಯಾಸ್ಗೆ ರಗಡ್ರಿ.
ಹ್ಞೂ.
ಅವಾಗ ಬ್ಯಾಸ್ಗೆ ಇರ್ತಾವ್ರಿ ಅವು, ಬ್ಯಾಸ್ಗ್ಯಾಗ ಮುಂಗಾರ್ಯಾಗ.
ಒಂದು ಎರಡು ಸಲ ದುಬ್ಬ ಮಳೆ ಆಗೋಂಗೆ ದುಬ್ಬ ತೋದಂದ್ರೆ ಹಾಲು ಕಡಿಮೆ ಆಗ್ಬಿಡ್ತಾರೆ ಅವು.
ಹಾಂ ಹಾಂ.
ಈಗ ನಿನ್ನೆ ಮೊನ್ನೆ ಮಳೆ ಆತು ನೋಡ್ರಿ, ಏನ ಕೆಟ್ಟ ಮಳೆ ಆತ್ರಿ ಅವು.
ದೊಡ್ಡ ಮಳೆ ಆತಲ್ರಿ.
ಹ್ಞೂ.
ಹಾಂ, ದೊಡ್ಡ ಮಳೆ ಆತ್ರಿ.
ನಿಮ್ಮ ಮತ್ತೆ ಹೊಚ್ಕೊಳಕದು ಏನ್ರಿ ನಿಮ್ಗೆ ಮಳ್ಯಾಗ?
ಹಾಳಿ ಇರ್ತಾವ್ರಿ, ಪರ್ಪರ್ ಹಾಳಿ ಇರ್ತಾವ.
ಅದು ತಂಬು ಹಾಳಿ ಹೊತ್ಕೊಂಡ್.
ನೀವು ಕುರಿಯಾಗ ಹೋಗಿರ್ತೀರಲ್ರಿ ಅವಾಗ?
ಅವ ಒಂದು ಹಾಳೆ ಇರ್ತೈತೆ ರೀ.
ಅವ ಹಾಳಿ ಪರ್ಪರ್
ಹಾಂ, ಇರ್ತೇನ್ರಿ.
ಹ್ಞೂ, ಕೊಡ್ಚಿಲ್ನ್ಯಾಗ ಒಂದು ಹಾಳೆ ಇಟ್ಕೊಂಡು ಹೋಗ್ತೀರಿ.
ಪರ್ಪರ್ ಹಾಳಿ.
ಹ್ಞೂ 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 ಹ್ಞೂ
ಅದು ಹಾಳೆ ಹೊತ್ಕೊಂಡು ಕೂತ್ ಬಿಡೋದ್ರಿ.
ಎಲ್ಲಾರು ಒಂದ್ ಹಾಳಿ ಇಟ್ಕೊಂಡ್ರೆ ಹೋಗ್ಬಿಡುದು.
ಹಾಂ, ಒಟ್ಟು ಹಾಳಿ ಹೊತ್ಕೊಂಡು ಸುಮ್ಮನೆ ನಿಂತು ಬಿಡುದು.
ಹ್ಞೂ, ನಿಂತು ಬಿಡ್ರಿ.
ಮಳೆ ಹೆಂಗೆ ಕಟ್ಟಿದ್ದೆ ಕಟ್ಟಿ ಅಂತ ಬಿಡುದು.
ಬೇಕಾಡ ಕಡೀಲಿ ಹೋಗದ ಚಂಚನ ರಾತ್ರಿ ಹಗಲು ಕಡೀಲಿ.
ಹಾಂ,
ಸಿಡ್ಲ ಭಾಳ ಬೀಳ್ತಾವ್ರಿ, ಸಿಡ್ಲು ಭಾಳ ಬೀಳ್ತಾವ್ರಿ.
ಸಿಡ್ಲು ಬೀಳ್ತಾವ. ನಿಮ್ಮ ಬಂದಿರ್ತಾವ ನ್ಯೂಸ್ನ್ಯಾಗ ಕುರಿಕಾಯಿ ಹೊಡೆದಿರ್ತಾವ ಪಾಪ.
ಹ್ಞೂ, ಕುರಿಕಾಯಿ ಹೊಡೆದ್ರೆ ಭಾಳ ಸತ್ತಾವಲ್ರಿ,
ಪಾಪ
ಹಾಂ,
ಜಗ್ಗಿ ಕುರುಬ್ರು ಸತ್ತಾರ್ರಿ.
ಅಂದ್ರ ನಾವ
ಪ್ರತಿ ವರ್ಷ ಏನಾರ ಆಗಿರ್ತೈತ್ರಿ?
ಹಾಂ ಹಾಂ, ಕಾಯಮ.
ಒಬ್ಬೊಬ್ರು ಏನ್ ಇರ್ತಾವಲ್ರಿ, ಹಿಂಗ ಮಳಿ ಬರ್ತಿರ್ತದಲ್ರಿ, ಮೊಬೈಲ್ ಯೂಸ್ ಮಾಡಬಾರ್ದ್ರಿ.
ಹಾಂ, ಹೌದು ಹೌದು ರೀ.
ಹಿಂಗಾಗಿ ಒಟ್ಟ ಮೊಬೈಲ್ ಯೂಸ್ ಮಾಡಂಗಿಲ್ರಿ ನಾವು.
ಹಾಂ, ಸ್ವಿಚ್ ಆಫ್ ಮಾಡಿಬಿಡ್ತೀರಿ
ಹಾಂ, ಗಿಡದ ಬಡ್ಡೆ ಆಗತ್ತಿ ಕುಂತ್ರ ಬರ್ತಾವ್ರಿ ಅವ.
ಸ್ವಿಚ್ ಆಫ್ ಮಾಡಿ ಬಿಜಿ.
ಗಿಡದ.
ಈ ಒಟ್ಟ ಗಿಡದ ಇಂಥ ಗಿಡದ ಬಡ್ಡೆ ಇರಂಗಿಲ್ರಿ,
ಭಾಳ ಮಂದಿ ನಮ್ಮ ಸಂಚಾರಿ ಕುರುಬರು ಭಾಳ ಮಂದಿ ಹೋಗ್ಯಾರ.
ಹಾಂ, ಹೌದ್ರಿ.
ಗಿಡ ಬಿಟ್ಟು ಹಿಂಗ್ ದೂರ ಇರ್ತವ್ರಿ ನಾವು.
ಹಾಂ, ಭಾಳ ಮಂದಿ ಹೋಗ್ಯಾರ.
ಪ್ರತಿ ವರ್ಷ ನ್ಯೂಸ್ ಕೇಳ್ತಿರ್ತೈತಿ ನೀವು, ಬರ್ತಿರ್ತೈತಿ ನಿಮ್ದು.
ಹ್ಞೂ, ಕಾಯಮ ರೀ ಸಂಚಾರಿ ಕುರುಬರು ಜಗ್ಗಿ ಹೋಗ್ಯಾರ.
ಹಿಂಗಾಗಿ ಗಿಡ ಪಡ ಬಿಟ್ಟು ದೂರ ಇರ್ತವ್ರಿ ನಾವು. ಕುರಿ ಸತಿ ಗಿಡ ಪಡ ದೂರ ತರ್ತಾರ.
ಒಟ್ಟು ದೂರ ಐತ್ರಿ. ಹಾಂ.
ಗಾಡಿ ಇರ್ಲಿ ಏನ್ ಇರ್ಲಿ ಗಿಡ ಬಡ್ಡಾಗಿತ್ತಂತ ತಂದ್ ದೂರ ಹಚ್ಕೋತಾರ.
ಹ್ಞೂ
ಸಣ್ಣ ವಯಸ್ಸಿನಾಗ ಒಟ್ಟ ಹುಡಿದಂದ್ರ ಇಲ್ಲೇ ಅದನ್ರಿ, ಕುರಿಯಾಗ ಅದನ್ರಿ.
ಹಾಂ, ಒಟ್ಟು ಅಡ್ಡಾಡ್ಕೊಂಡ್ ಹಂಗೆ.
ಅಡ್ಡಾಡ್ಕೊಂತ ರೂಢನ ಆಗೈತ್ರಿ ನಮ್ಗೆ. ಕಾಲು ನೋಸಂಗಿಲ್ರಿ, ರೂಢ ಅಡ್ಡಾಡಿ ಅಡ್ಡಾಡಿ ರೂಢ ಆಗೈತಿ.
ಹಾಂ,
ನಿಮ್ಗ ಸಿಟ್ಯಾಗ ಇರ್ತೀರಲ್ರಿ, ಕಾಲ್
ಸೀತ್ಯಾಗ ಸ್ವಲ್ಪ ಅಡ್ಡಾಡ್ರಿ ನಮ್ಗೆ ಕಾಲ ಬ್ಯಾನ್ ಬರ್ತಾವ.
ಹ್ಞೂ.
ಬ್ಯಾನ್ ಆಕಾವ್ರಿ ನಿಮ್ಗೆ.
ಇವು ಬೀಜಕ್ಕೆ ಅದ್ರೇನ್ರಿ ನೀವು?
ಇಲ್ರಿ, ಹೆಣ್ಮರಿ ಅದು ಹಿಂಗೆ ಕುರಿಯ ಬಿಟ್ಬಿಡ್ತಾರೆ ಕುರಿ ಮಾಡಾಕ.
ಹೆಣ್ಮರಿ ಐತೇನ್ರಿ ಇದು? ಹ್ಞೂ ಹ್ಞೂ ಚಲೋ ಇದ್ದದ್ದು ಬೀಜಕ್ಕೆ ಐತ್ರಿ.
ಹಾಂ, ಚಲೋ ಐತಿ. ಅಲ್ಲಿ ಕದ ನೋಡ್ರಿ ಕಟ್ಟ ಅಂತ ದೇವ್ರ ದೇವ್ರ ಕದ.
ಇದು ಬೀಜಕ್ಕೆ ಅದ್ರೇನ್ರಿ ಇದು?
ಹಾಂ
ಹ್ಞೂ ಹ್ಞೂ ಇಂಥವು ಚಲೋ ನೋಡಿ ಉದ್ದ ಬೀಸ ನೋಡಿ ಬಿಡ್ತೀರಿ ಬೀಜಕ್ಕೆ.
ಹಾಂ.
ಅಂದ್ರೆ ಬೀಜಕ್ಕೆ ಕಾಯ್ಬೇಕಾದ್ರೆ ಅದ್ರೊಳಗೆ ಏನೇನು ನೋಡ್ತೀರಿ ಕ್ವಾಲಿಟಿ?
ಏ ಕೊಳಮಲ್ ಇದ್ದಿದ್ದನ್ನ ಬಿಡುದಿಲ್ಲ ರೀ ನಾವು. ಒಬ್ಬೊಬ್ರು ಬಿಡ್ತಾರೆ ಕೊಳಮಲ್ ಇದ್ದಿದ್ದ, ನಾವು ಬಿಡುದಿಲ್ಲ ರೀ.
ಕೊಳಮಾಲ್ ನೀವು ಯಾಕೆ ಬಿಡಂಗಿಲ್ಲ ರೀ?
ಹಾಂ,
ಕೊಳಮಾಲ್ ಇದ್ದದ್ದು ನೀವು ಯಾಕೆ ಬಿಡಂಗಿಲ್ಲ ರೀ?
ಆ ದೇವ್ರ ಬರ್ಗೆ ಯಾರು ಒಯ್ದಿಲ್ಲ ರೀ ಮಾಡಾಕ.
ಹಾಂ ಹಾಂ.
ದೇವ್ರಿಗೆ ಮಾಡಾಕ ಕಟಗರಿ ಅಟ್ಟ ಒಯ್ತಾರೆ.
ಹ್ಞೂ ಹ್ಞೂ
ಒಬ್ಬೊಬ್ರು ಬಿಡ್ತಾರೆ ಕೊಳಮಲಿ ಜಗ್ಗಿ ಬಿಡ್ತಾರೆ, ಆದ್ರೆ ನಾವು ಬಿಟ್ಟಿಲ್ಲ ರೀ.
ಹಾಂ. ಹ್ಞೂ ಹ್ಞೂ
ಒಟ್ಟ ಬಿಳಿ ಮರಿ ಬಿಳಿ ಟಗರ ಬಿಡ್ಬೇಕು ಅನ್ನೋದು.
ಹಾಂ, ಬಿಡ್ತೇವೆ ರೀ, ಬಿಳಿ ಬಿಡ್ತೇವೆ ರೀ.
ಬಿಳಿ ಬಿಡ್ತೀರಿ.
ಹಾಂ, ಬಿಳಿವು ಕರಿವು ಎಲ್ಲ ಮಿಕ್ಸ್ ಬಿಡ್ತೇವೆ ರೀ.
ಕರಿವು ಚಲೋ ಏನು ಬಿಳಿ ಚಲೋ ಅಂತೀರಿ?
ಕರಿವು ಆದ್ರೆ ಸ್ವಲ್ಪ ಮಳೆಗಾಲದಾಗ ಗಟ್ಟಿ ಬರ್ತಾವೆ ರೀ.
ಹಾಂ ಹಾಂ ಹಾಂ.
ಆದ್ರೆ ಎಳಗ್ ಇರ್ತಾವಲ್ಲ ರೀ ಕೆಂಪ, ಅವು ಸ್ವಲ್ಪ ಮೆದು ಬರ್ತಾವೆ ಮಳೆಗಾಲ.
ಅವು ಈ ಕಡೆ ಈ ಅಡವಿಗೆ ಹೊಂದಾಣಿಕೆ ಆಗಲ್ಲ ಅನ್ಸತ್ರ.
ಈ ಅಡವಿ ಹೊಂದಿಲ್ಲ ರೀ ಅವು, ತೆಳಗ ಆ ಕಡೆ ಬೆಂಗಳೂರು ಸೈಡ್.
ಆ ಕಡೆ ಮಾಗಾನ್ಯಾಗ ಗಂಗಾವತಿ ಕಡೆ
ಹಾಂ, ಗಂಗಾವತಿ ಎರಿ ಭೂಮಿ ಹೊಂತಾವ್ರಿ ಅವು.
ಅವು ಚೊಕ್ಕ ಎಲ್ಲ ಅವ್ರ ಕಡೆ, ಅವು ಕೆಂಗುರಿ ಅವು.
ಹಾಂ, ಕೆಂಗೂರಿ ಆ ಕಡೆ ಎಲ್ಲ, ಆ ಕಡೆ ಮಗನ ಸೈಡ್ ಕೆಂಗೂರಿ ಎಲ್ಲ.
ಹ್ಞೂ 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 ಹ್ಞೂ
ಈ ಕಡೆ ನಮ್ಮ ತಾಲೂಕಿನಾಗ ಆಟ ಸ್ವಲ್ಪ ಕರಿಯವ ಎಲ್ಲ ಮಿಕ್ಸ್ ಅದಾವ.
ಅಲ್ಲಣ್ಣ, ಈಗ ನೀವು ಕುರಿ ಮಾಡಿರಲ್ಲ, ಈಗ ಒಂದು 300 ಕುರಿ ಇರ್ತಾವೆ.
ಹ್ಞೂ ರೀ.
300 ಕುರಿಯಾಗ ಲಾಭ ಆತಿ ಹೆಂಗೆ ತೆಗಿತೀರಿ ನಾನು?
ಹ್ಞೂ ರೀ.
ಲುಕ್ಸಾನ ಮತ್ತು ಲಾಭ ಈಗ ಮರಿ ಮಾರು ಅಂತ ತೆಗಿತೀರ ಹೆಂಗೆ ತೆಗಿತೀರಿ?
ಮರಿ ಮಾರಿ ತೆಗಿತೀರಿ.
ಮರಿ ಮಾರಿ ತೆಗಿತೀರಿ.
ಹಾಂ,
ಈಗ ಹೆಣ್ಮರಿ ಒಟ್ಟು ಬಿಟ್ಕೊಂಬಿಡ್ತೀರಿ ಕುರಿಯಾಗ?
ಹೆಣ್ಮರಿ ಅಂತ ಎಷ್ಟು ನಮ್ಗೆ ಎಷ್ಟು ನಿಗ್ತಾವ ಅಷ್ಟು ಬಿಟ್ಕೋತೀರಿ, ಇಲ್ಲಾಂದ್ರೆ ಉಳ್ಕೋದೆಲ್ಲ ಮಾರಿಬಿಡ್ತೀವಿ.
ಬಿಟ್ಕೋತೀರಿ ಹಂಗೆ ಮಾರಿಬಿಡ್ತೀರಿ.
ಹಾಂ,
ಹೆಣ್ಮರಿ ಮಾರಂಗಿಲ್ಲೇನ್ರಿ?
ಒಂದು ಮರಿ
ಹೆಣ್ಮರಿ ಮಾರ್ತೇವೆ, ಅರ್ಧ ಮಾರ್ತೇವೆ, ಅರ್ಧ ಇಟ್ಕೋತೀವಿ.
ಜಾಸ್ತಿ ಗಂಡ್ಮರಿ ಮಾರೋದು.
ಹಾಂ, ಜಾಸ್ತಿ ಗಂಡು ಮರಿ ಎಲ್ಲ ಕೊಟ್ಬಿಡ್ತೀವಿ.
ಒಂದು ವರ್ಷಕ್ಕೆ ಎಷ್ಟು ಟರ್ನ್ ಓವರ್ ಮಾಡ್ತೀರಿ ಒಂದು 300 ಕುರಿ ಅಂತ?
300 ಕುರಿ ಆಗಿದ್ರೆ ಒಂದು 150 ಮರಿ ಬಿಡ್ತಾವೆ ರೀ.
150 ಮರಿ ಹುಡ್ತಾವ್ರಿ.
ಹಾಂ, ಉಳ್ಕದ್ದು ಒಂದು 30-40 ಕಂದು ಹಾಕಿ ರೀ.
ಹ್ಞೂ, ಕಂದು 30-40 ಹಾಕ್ತಾವೆ ರೀ ಕಂದು.
ಹಾಂ, 30-40 ಕಂಪಲ್ಸರಿ ಆಗ್ತಾವೆ ವರ್ಷಕ್ಕೆ.
ಈಗ ಕಂದು ಹಾಕೋದಕ್ಕೆ ಮತ್ತೆ ಏನು ಔಷಧ ಪೌಷಧ ಏನು?
ಔಷಧ ಮಾಡ್ತೇವೆ ರೀ. ಔಷಧ ಮಾಡ್ರೂ ಸ್ವಲ್ಪ ಕಡಿಮೆ ಆಕಾವ್ರಿ, ಮತ್ತು ಇಲ್ಲಾಂದ್ರೆ ಮತ್ತೆ ಹಂಗೆ ಕಂದು ಹಾಕ್ತಾವೆ ರೀ.
ಹಾಂ ರೀ, ಕಂದು ಹಾಕ್ತಾವ್ರಿ ಅಷ್ಟೇ.
ಹಾಂ ಹಾಂ, ನಡೀತು.
ನೀವು ಇದನ್ನು ಬಿಡ್ತೀರಿ ಅಷ್ಟೇ. ಮತ್ತು ಅಷ್ಟು ಕಂದು ಹಾಕಿದ್ರೆ ಲುಕ್ಸಾನ್ ಆಗುಲ್ಲನ್ರಿ ಸರ್?
ಲುಕ್ಸಾನ್ ಆಕೈತಿ ರೀ, ಮತ್ತೆ ಯಾರು ಏನು ಮಾಡ್ತಾರೆ, ಅಟ್ ಲುಕ್ಸಾನ್ ಆಕೈತಿ, ಅಟ್ ಮತ್ತೆ ಇಳಿತಾವ್ರಿ ಅವು.
ಒಮ್ಮೆ ಮಾರಿದ್ರೆ ಎಷ್ಟು ಮರಿ ಮಾರ್ಬೋದು ರೀ ಒಮ್ಮೆಗೆ?
ಒಮ್ಮೆ ಮಾರ್ರೆ 10-20 ಹಿಂಗೆ ಕೊಡ್ತಾವೆ ರೀ.
10-20 ಕೊಡ್ತೀರಿ.
ಹ್ಞೂ
ಒಮ್ಮೊಮ್ಮೆಗೆ 1 ಲಕ್ಷ 1.5 ಲಕ್ಷ ಪಟ್ಟಿ ಪಟ್ಟಿ ಮಾಡ್ತೀರಿ.
ಹಾಂ,
ಒಂದು ವರ್ಷಕ್ಕೆ ಅಂದಾಜು ಎಷ್ಟು ಲಕ್ಷ ಸಾಕಾಗುತ್ತೆ?
ಒಂದು ವರ್ಷಕ್ಕೆ ಆಕೈತಿ ರೀ. ಒಂದು 300 ಕುರಿಯಾಗ ಒಂದು ಎಲ್ಲ ಎಲ್ಲ ಮುಗಿಸಿ, ನಮ್ದು ಖರ್ಚು ಪರ್ಚು ಎಲ್ಲ ಮುಗಿಸಿ ಒಂದು 2-3 ಉಳಿಬೇಕಾರೆ ರಗಡ್ ಆಕೈತಿ.
3 ಲಕ್ಷ ಉಳಿಸ್ತೀರಿ.
ಹಾಂ,
ಈಗ ಇದ್ರೊಳಗೆ ಟಗರ ಬಿಡ್ತೀರಲ್ಲ ದೊಡ್ಡವು ರೀ, ಹಂಗೆ ನಿಮಗೆ ಚಂದ ಅನ್ಸಿದ್ದು ಬಿಡ್ತೀರಿ ಏನು ಹಿಂಗೆ ಕಲರ್ ಮಾಡಿ ಬಿಡ್ತೀರಿ?
ಹ್ಞೂ ರೀ. ಏ ಚಂದ ಅನ್ಸಿದ್ದು ಕಾಲಾಗೆಲ್ಲ ಮೊಟ್ಟೆ ಇದ್ದಿದ್ದು ಬಿಡ್ತೀವಿ ರೀ.
ಚಂದ. ಹಾಂ, ಉದ್ದ ಬೇಸಾದಿದ್ದು ನೋಡಿ ಬಿಡ್ತೀರಿ.
ಹಾಂ, ಬೀಜಕ್ಕೆ ತೆಗ್ರ. ಹಾಂ, ಉದ್ದ ಬೇಸಿದ್ದು ಬಿಡ್ತೇವೆ ರೀ. ಇಲ್ಲಾಂದ್ರೆ ಮತ್ತೆ ಬೇರೆ ತೊಗೊಂಬಂದು ಸಾಕ್ತೇವೆ ರೀ.
ಬ್ಯಾರೆದವ್ರು ಮಾರಾಕ್ ತರ್ತೀರಿ ನೀವು?
ಹಾಂ, ಬೇರೆ ತೊಗೊಂಬರ್ತೀವಿ.
ಕುರಿ ತರಂಗಿಲ್ರಿ, ಟಗರಾಟ ತರ್ತೀರಿ?
ಟಗರಾಟ ತರ್ತೀವಿ, ಕುರಿ ತರೋಂಗಿಲ್ಲ ರೀ.
ಚಲೋ ಪುಲ ಕಾಣಿದ್ರೆ ಕುರಿ ತರಂಗಿಲ್ರಿ?
ಏ ಕುರಿ ತರೋದಿಲ್ಲ ರೀ. ಇನ್ನೂ ತರ್ತಾರೆ ಒಬ್ಬೊಬ್ರು, ತರೋಂಗಿಲ್ಲ, ತರ್ತಾರೆ ಒಬ್ಬೊಬ್ರು, ನಾವು ತರೋದಿಲ್ಲ ರೀ.
ಒಟ್ಟು ಕುರಿ ತೊಗೊಳಂಗಿಲ್ಲ ರೀ.
ತಗೋ ಇವ ಜಗ್ಗಿ ಅದಾವೆ ರೀ, ಅದಕ್ಕೆ ತಂದಿಲ್ಲ ರೀ.